ಹಲೋ ಗೈಸ್, ವಿರಾಟ್ ಕೊಹ್ಲಿಯನ್ನು ಬ್ಯಾನ್ ಮಾಡಿದ ಬಿ ಸಿ ಸಿ ಅಂತ ಹೇಳ್ಬೋದು. ಇಲ್ಲಿದೆ ಸಂಪೂರ್ಣ ಮಾಹಿತಿ. ಅಂದರೆ ಯಾಕೆ ಬ್ಯಾನ್ ಆದರು, ಏನಾಯಿತು ರೀಸನ್ ಅಂತ ಕೇಳೋದಾದರೆ ಇಲ್ಲಿ ನೋಡ್ಬೋದು. ನಿನ್ನೆ ಈಡನ್ ಗಾರ್ಡನಲ್ಲಿ R C B versus K K R ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಬ್ಯಾಟ್ ಮಾಡೋ ವೇಳೆ ಅಂದರೆ ಹರ್ಷಿತ್ ರಾಣಾ ಅವರು ಬಾಲಿಂಗ್ ಮಾಡ್ತಾಯಿದ್ರು. ಈ ಒಂದು ಬಾಲ್ ನೇರವಾಗಿ ಏನಪ್ಪ ಅಂದರೆ ಫುಲ್ ಟಾಸ್ ಹೋಗಿತ್ತು. ಹೀಗಾಗಿ ಆ ಒಂದು ಬಾಲ್ ಡಿಪ್ ಆಗಿ ನೋ ಬಾಲ್ ಆದರೂ ಕೂಡ ಥರ್ಡ್ ಅಂಪೈರ್ ಅದನ್ನು ಡಿಸಿಷನ್ ತೆಗೆದುಕೊಂಡು ಔಟ್ ಕೊಟ್ಟರು. ಹೀಗಾಗಿ ರಾಂಗ್ ಕಾಲಿಂದ ವಿರಾಟ್ ಕೊಹ್ಲಿ ಇಲ್ಲಿ ಔಟ್ ಆಗಿದ್ದಾರೆ. ಹೀಗಾಗಿ ವಿರಾಟ್ ಕೊಹ್ಲಿ ಅವರು ಇದೀಗ ರೊಚ್ಚಿಗೆದ್ದು ಅಂಪೈರ್ ವಿರುದ್ಧ ಕೂಡ ಇಲ್ಲಿ ಕೆಲವು ಚರ್ಚೆ ನಡೆಸಿದರು. ಹೀಗಾಗಿ ವಿರಾಟ್ ಕೊಹ್ಲಿ ಈಗ ಬ್ಯಾನ್ ಮಾಡ್ಬೋದಾ ಬಿ ಸಿ ಸಿ ಅಂತ ಕೇಳಿದ್ರೆ ನೋಡಿ, ಅಂದರೆ ವಿರಾಟ್ ಕೊಹ್ಲಿ ಡಗೌಟ್ಗೆ ಹಿಂದಿರುಗುವಾಗ ತಮ್ಮ ಕೈಲಾದ ಬ್ಯಾಟ್ನಿಂದ ಯಾವ ಥರ ಡಸ್ಟ್ಬಿನ್ ಅನ್ನು ಒಡೆದು ಹಾಕಿದ್ರಂತ ನೀವು ನೋಡ್ಬೋದು. ಅದೇ ಥರ ಪಂದ್ಯದ ಮುಕ್ತಾಯದ ಬಳಿಕ ಕೂಡ ವಿರಾಟ್ ಕೊಹ್ಲಿ ಅಂಪೈರ್ ವಿರುದ್ಧ ವಾಗ್ದಾನ ನಡೆಸಿದರು. ಹೀಗಾಗಿ ಆರ್ ಸಿ ಬಿ ನಾಯಕ ಆನ್ಫೀಲ್ಡ್ ಅಂಪೈರ್ ಬಳಿಗೆ ಕೂಡ ಹೋದರು. ಹೀಗಾಗಿ ಯಾವುದೇ ಪ್ರಯೋಜನ ಕೂಡ ಇಲ್ಲಿ ಆಗಲಿಲ್ಲ. ಹೀಗಾಗಿ ವಿರಾಟ್ ಕೊಹ್ಲಿ ಔಟ್ ಆಗಿದ್ದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಇದು ಚರ್ಚೆ ಆಗ್ತಿದೆ. ಬಟ್ ಈ ಒಂದು ತಪ್ಪು ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂಪೈರ್ನಿಂದ ಪದೇ ಪದೇ ಆಗ್ತಾಯಿದೆ. ಅಂದರೆ ಈ ಹಿಂದೆ ಮುಂಬೈ ವಿರುದ್ಧ ಕೂಡ ನೋಬಾಲ್ ತೀರ್ಪಿನಿಂದ ಆರ್ ಸಿ ಬಿ ಸೋತಿತ್ತು. ಬಟ್ ಇದೀಗ ಎರಡೆರಡು ನೋಬಾಲ್ ಹಾಕಿ ಕೆ ಕೆ ಆರ್ ತಂಡ ಆರ್ ಸಿ ಬಿ ವಿರುದ್ಧ ಗೆದ್ದಿದೆ. ಬಟ್ ಆ ಒಂದು ಎರಡು ನೋಬಾಲ್ ಫೇರ್ ಡೆಲಿವರಿ ಆಗಿದ್ದರೆ ನಿನ್ನೆ ಆರ್ ಸಿ ಬಿ ಗೆಲ್ಲುವ ಸಾಧ್ಯತೆ ಕೂಡ ಇತ್ತು. ಇದು ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವ್ರನ್ನ ಬಿ ಸಿ ಸಿ I ban ಮಾಡ್ಬೋದು ಅಂತ ಕೇಳಿದ್ರೆ but rules, but Virat Kohli ban ಆಗಲ್ಲ ಅಂತ ನಾವು ಅನ್ಕೋತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಏನಾದರೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.